DK Shivakumar ಅವರನ್ನ ಮುಖ್ಯಮಂತ್ರಿ ಅಂತ ಪೋಸ್ಟ್ ಮಾಡಿದ್ದಾರೆ MLC Channaraj Hattiholi. ಇಲ್ಲಿಂದ ಇದು ಬೇರೆ ತಿರುವನ್ನು ಪಡ್ಕೊಂಡಿದೆ. ಯಾಕೆಂದರೆ DK Shivakumar ಅವ್ರನ್ನ MLC ಒಬ್ಬರು ಮುಖ್ಯಮಂತ್ರಿ ಅಂತ ಪೋಸ್ಟ್ ಮಾಡೋದಿದೆಯಲ್ಲ, ಅದು CMDK ಸ್ವಾಗತದ ಪೋಸ್ಟ್ನಲ್ಲಿ CMDK ಅಂತ ಬರೆದಿದ್ದಾರೆ. ನಿನ್ನೆ ಸಿದ್ದರಾಮಯ್ಯನವ್ರ ಮಗ ಆಡಿದಂಥ ಮಾತುಗಳಿಗೂ ಇವತ್ತು CMDK ಅವರಿಗೆ ಸ್ವಾಗತ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸೋದರ ಹಾಕಿರುವಂಥ ಪೋಸ್ಟಿಗೂ ನೋಡಿ, ರಾಜ್ಯದಲ್ಲಿ ರಾಜಕಾರಣ ಎಲ್ಲಿಗೆ ಬಂದು ನಿಂತಿದೆ, ಏನು ನಡೀತಾ ಇದೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಅಧಿವೇಶನದಲ್ಲಿ ಪಾಲ್ಗೊಳ್ಳಲು ಬೆಳಗಾವಿಗೆ ಆಗಮಿಸಿರುವ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ DK Shivakumar, ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ DK Shivakumar ಅವರನ್ನು ನಾವು ಸಾಂಬ್ರಾ ವಿಮಾನ ನಿಲ್ದಾಣದಲ್ಲಿ ಸ್ವಾಗತ ಮಾಡಿದ್ವಿ. ಇದು ಚನ್ನರಾಜ್ ಹಟ್ಟಿಹೊಳಿ ಮಾಡಿರುವಂಥ ಪೋಸ್ಟ್. ಈ ಪೋಸ್ಟ್ ಇನ್ನೊಂದಿಷ್ಟು ಬೆಂಕಿ ಹಾಕುತ್ತೆ ಈಗ, ಯಾವುದೇ ಡೌಟ್ ಇಲ್ಲ. ಈ ವೇಳೆ ಬೇರೆ ಬೇರೆಯವರು ಇದ್ರು ಅಂತ ಇರಲಿ, ಆದರೆ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ DK Shivakumar ಅವರನ್ನ ಸಾಂಬ್ರಾ ವಿಮಾನ ನಿಲ್ದಾಣದಲ್ಲಿ ಸ್ವಾಗತಿಸಲಾಯಿತು. ಯಾರು ನಿರ್ಧಾರ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾವು ನಿರ್ಧಾರ ಮಾಡಾಗಿದೆ ಅನ್ನುವಂಥ ಸಂದೇಶ ಇದು. ಯಾರು ಒಪ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾವಂತೂ ಅವ್ರನ್ನ ಮುಖ್ಯಮಂತ್ರಿ ಅಂತ ಒಪ್ಕೊಂಡಾಗಿದೆ ಅನ್ನೋದರ ಸ್ಪಷ್ಟ ಸಂದೇಶ ಇದು. ಬರೀ ಪೋಸ್ಟ್ ಮಾತ್ರ ಅಲ್ಲ, ಅವ್ರನ್ನ ಬರಮಾಡ್ಕೊಂಡಂಥ ಸಂದರ್ಭದಲ್ಲಿ, ಸ್ವಾಗತ ಕೋರಿದಂಥ ಸಂದರ್ಭದಲ್ಲಿ ಅಲ್ಲಿ ಘೋಷಣೆಗಳು ಕೂಡ ಮೊಳಗಿದ್ವು. ಮುಂದಿನ CM DK ಅನ್ನುವಂಥ ಘೋಷಣೆಗಳು. DCM ಪರ ಬೆಂಬಲಿಗರು ಘೋಷಣೆಗಳನ್ನು ಹಾಕಿದರು. ಆ ದೃಶ್ಯಗಳನ್ನು ತೋರಿಸ್ತಾ ಇದ್ದೀವಿ.
ಮುಂದಿನ ಮುಖ್ಯಮಂತ್ರಿ ಡಿಕೆ ಸಾಹೇಬರಿಗೆ, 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 ಮುಂದಿನ ಮುಖ್ಯಮಂತ್ರಿ ಡಿಕೆ ಸಾಹೇಬ್.
ಇದು ನೋಡಿ ಸದ್ಯದ ಸ್ಥಿತಿ. ಈ ಸ್ಥಿತಿಗತಿಗಳು ಬದಲಾಗುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಯಾಕಂದರೆ ಚಳಿಗಾಲದ ಅಧಿವೇಶನ ಬಂದಿದ್ದಾರೆ, ಒಂದು ದೊಡ್ಡ ಅಸ್ತ್ರ BJPಗೆ JDSಗೆ ಸಿಕ್ಕಿದೆ, ವಿಪಕ್ಷಗಳಿಗೆ. ಇಂಥ ಸಂದರ್ಭದಲ್ಲಿ ಇವರು ಮತ್ತೆ ಈ ರೀತಿಯ ಸ್ಟೇಟ್ಮೆಂಟ್ಗಳು, ಈ ರೀತಿಯ ಘೋಷಣೆಗಳು, ಈ ರೀತಿಯ ಪೋಸ್ಟ್ಗಳನ್ನು ಮಾಡಿದರೆ ಯಾವ ಸಂದೇಶ ರವಾನೆ ಆಗುತ್ತೆ ನೋಡಿ. ಇದಕ್ಕಿಂತ ಮೊದಲು ನಿನ್ನೆ ಮುಖ್ಯಮಂತ್ರಿಯವರ ಪುತ್ರ ಮಾತಾಡಿರುವಂಥ ಮಾತುಗಳು. ಯತೀಂದ್ರ ಏನು ಹೇಳಿದ್ರು? DK ನಾನು ಕೂಡ CM ಆಕಾಂಕ್ಷಿ ಅಂತ ಹೇಳಿದ್ದಾರೆ, ಅದೇನು ತಪ್ಪಿಲ್ಲ.
ನನಗೂ ಅವಕಾಶ ಕೊಡಿ ಅಂತ ಕೇಳಿದರೆ ಅದೇನು ತಪ್ಪಿಲ್ಲ, ಆದರೆ ಸದ್ಯಕ್ಕೆ ಆ ಪರಿಸ್ಥಿತಿ ಇಲ್ಲ. 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಅವಧಿ ಪೂರೈಸ್ತಾರೆ. ಯಾರು ಹೇಳಿರೋದು ಇದು? ಬೇರೆ ಯಾರೋ ಹೇಳಿದ್ರು, ಯಾರೋ ಒಬ್ಬ ಶಾಸಕರು ಹೇಳಿದ್ರಪ್ಪ, ಯಾರೋ ಒಬ್ರು MLC ಘೋಷಣೆಗೆ ಹೋಗಿದ್ರಪ್ಪ ಅಂದರೆ ಪ್ರಶ್ನೆ ಬೇರೆ. ಮುಖ್ಯಮಂತ್ರಿಗಳ ಮಗ ಹೇಳಿದಂಥ ಮಾತು, ಸಿದ್ದರಾಮಯ್ಯ 5 ವರ್ಷ ಅವಧಿನ ಪೂರ್ಣ ಮಾಡ್ತಾರೆ ಅಂದರೆ ಇದಿನ್ನೂ ಕೂಡ ಗಾಯ ಮಾದಿಲ್ಲ, ಇನ್ನೂ ಒಳಗಿಂದೊಳಗೆ ಇದೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಅದು ಇನ್ನಷ್ಟು ಕೂಡ ಜಾಸ್ತಿ ಆಗುತ್ತೆ ಅನ್ನೋದರ ಸ್ಪಷ್ಟ ಸಂದೇಶ. ನಮ್ಮ ಪ್ರತಿನಿಧಿ ಹರೀಶ್ ಜೊತೆಗೆ ಅವರು ಮಾತಾಡಿದ್ದಾರೆ, ಏನು ಹೇಳ್ತಾರೆ ಬನ್ನಿ ನೋಡೋಣ.
ನಮ್ಮ ಜೊತೆ ಇದ್ದಾರೆ ಯತೀಂದ್ರ ಸಿದ್ದರಾಮಯ್ಯ ಅವರು. ಸರ್, ಇವತ್ತು ಅಧಿವೇಶನ, ಚಳಿಗಾಲದ ಅಧಿವೇಶನ ಆಗ್ತಿದೆ. ಸರ್ಕಾರದಲ್ಲಿರ್ತಕ್ಕಂತಹ ಭಿನ್ನ ನಡೆಗಳೇನಿದೆ, ಸಿಎಂ DCM ನಡುವೆ ಏನು ಬಣ ಕಿತ್ತಾಟ ನಡೀತಾ ಇದೆ, ಅಧಿಕಾರದ ಹಂಚಿಕೆ ಕಿತ್ತಾಟ ನಡೀತಾ ಇದೆ. ಇದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು ಅಂತ ಬಿಜೆಪಿ ಅವರು ಪ್ರಯತ್ನ ಮಾಡ್ತಿರುವಂತ.
ಈಗ ಕಿತ್ತಾಟ ಏನೂ ನಡೆದಿಲ್ಲ. DK Shivakumar ಅವರು ಕೂಡ ನಾನು ಸಿಎಂ ಆಕಾಂಕ್ಷಿ, ನನಗೂ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ಅದಕ್ಕೆ ಹೈಕಮಾಂಡ್ ಈಗಾಗಲೇ ಸದ್ಯಕ್ಕೆ ಅಂತ ಯಾವುದು ಪರಿಸ್ಥಿತಿ ಇಲ್ಲ, ಲೀಡರ್ಶಿಪ್ನ ಅಥವಾ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡುವಂತ ಯೋಚನೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅಲ್ಲಿಗೆ ಮುಗೀತು. ಸೊ ಹಾಗಾಗಿ ಕಿತ್ತಾಟ ಅನ್ನೋದು ಯಾವುದೂ ಇಲ್ಲ. ಅದು ಸುಮ್ಮನೆ ಪ್ರತಿಪಕ್ಷದವ್ರು ಅದನ್ನ ಹುಟ್ಟಾಕೊಂಡು ಆ ರೀತಿ ಪರ್ಸೆಪ್ಷನ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಮತ್ತೆ ವಿರೋಧ ಪಕ್ಷಗಳು ಹೇಳ್ತಿದ್ರೆ ಸಿದ್ದರಾಮಯ್ಯ ಅವ್ರದ್ದು ಕೊನೆ ಅಧಿವೇಶನ, ಬೆಳಗಾವಿ ಅಧಿವೇಶನದ ನಂತರ ಅವರು ರಾಜೀನಾಮೆ ಕೊಡ್ತಾರೆ.
ಅವರು ಈ ಮಾತನ್ನು ಹೇಳ್ಕೊಂಡೇ ಬರ್ತಾ ಇದ್ದಾರೆ. ನಮ್ಮ ಸರ್ಕಾರ ಬಂದಾಗಿಂದನೂ ಕೂಡ ಹೇಳ್ತಾನೆ ಇದ್ದಾರೆ, ಮುಖ್ಯಮಂತ್ರಿಗಳು ಬದಲಾಗ್ಬಿಡ್ತಾರೆ, ಈ ವರ್ಷ ಬದಲಾಗ್ಬಿಡ್ತಾರೆ, ಈ ವರ್ಷ ಬದಲಾಗ್ಬಿಡ್ತಾರೆ ಅಂತ ಹೇಳಿ. ಆದ್ರೆ ಅವ್ರು ಆ ರೀತಿ ಕನಸು ಕಾಣ್ತಾ ಇರ್ಬೇಕಷ್ಟೆ.
ಸರ್, 5 ವರ್ಷ ಸಿದ್ದರಾಮಯ್ಯ ಅವರು ಕಂಟಿನ್ಯೂ ಆಗಿರ್ತಾರೆ ಸರ್.
ವೈಯಕ್ತಿಕವಾಗಿ ನಾನು 5 ವರ್ಷ ಅವರು ಮುಖ್ಯಮಂತ್ರಿಗಳು ತಮ್ಮ ಸಂಪೂರ್ಣ ಅಧಿಕಾರವಧಿಯನ್ನ ಪೂರ್ಣ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಸರ್, ಈಗ ದೆಹಲಿ ಮಟ್ಟದಲ್ಲೂ ಕೂಡ ಚರ್ಚೆ ನಡೀತಾ ಇದೆ, ನಾಯಕತ್ವ ಬದಲಾವಣೆ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ನಿತ್ಯ ಚರ್ಚೆ ಅಂತ ಆ ತರದ ಏನಾರು ಇದೆ?
ಅದ್ರ ಬಗ್ಗೆ ಹೇಳಿದ್ರಲ್ಲ, ಆ ಥರದ ಯಾವುದೇ ಚರ್ಚೆ ವಿಷಯ ಬಂದರೂ ಕೂಡ ಬದಲಾವಣೆ ಬಗ್ಗೆ ಯಾವುದೇ ತೀರ್ಮಾನ ತೆಗೆದುಕೊಂಡಿಲ್ಲ, ಅದನ್ನ ಚರ್ಚೆಗೆ ವಿಸ್ತೃತವಾಗಿ ತಗೊಂಡಿಲ್ಲ ಅಂತ ಹೇಳಿ ಹೇಳಿದರು.
ಸಿದ್ದರಾಮಯ್ಯ ಅವರು ಏನಾದ್ರು ಡೆಲ್ಲಿಗೆ ಹೋಗ್ತಾರೆ ಈ ವಿಚಾರ ಬಗ್ಗೆ ಚರ್ಚೆ ಮಾಡಿ?
ನನಗೆ ಗೊತ್ತಿರೋ ಹಂಗೆ ಕರೆದಿಲ್ಲ high command.
Okay sir, thank you. ಇದು ಯತೀಂದ್ರ ಸಿದ್ದರಾಮಯ್ಯ ಮತ್ತು ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆಗೆ ಹರೀಶ್, TV9 Belagavi.
ಯತೀಂದ್ರವರ ಮಾತುಗಳ ಬಗ್ಗೆ DK Shivakumar ಅವರಿಗೆ ಪ್ರಶ್ನೆ ಕೇಳಲಾಯಿತು. ಆಗ DK Shivakumar ಹೇಳಿದ್ದು, ಬಹಳ ಸಂತೋಷ, ಬಹಳ ಸಂತೋಷ, ಒಳ್ಳೆಯದಾಗಲಿ, ರಾಜ್ಯಕ್ಕೆ ಒಳ್ಳೆಯದಾಗಲಿ. ಇದು DK Shivakumar ಅವರ ಪ್ರತಿಕ್ರಿಯೆ. ಬಹಳ ಸಂತೋಷ, ಬಹಳ ಸಂತೋಷ, ಇದು ರಾಜ್ಯಕ್ಕೆ ಒಳ್ಳೆಯದಾಗಲಿ, ಇದು DK ಅವರ ಪ್ರತಿಕ್ರಿಯೆ.
5 ವರ್ಷ ಸಿಎಂ ಆಗಿರ್ತಾರೆ ಅಂತ ತಾವು ಇವತ್ತು ಮತ್ತೆ ಹೇಳಿಕೆಯನ್ನು ಕೊಟ್ಟಿದ್ರಿ
ನಾ ಮೊದಲಿಂದ ಅದನ್ನ ಹೇಳ್ತೀನಿ, ಅದ್ರೊಳಗೇನು ಹೊಸದೇನಿಲ್ವಲ್ಲ. ನನಗೆ ಅನ್ಸೋದು ಆಸ್ ಆಫ್ ನಾವು ಯಾವುದೇ ಲೀಡರ್ಶಿಪ್ ಬದಲಾವಣೆ ಬಗ್ಗೆ ಇಲ್ಲ. ಸೊ ಹಾಗಾಗಿ ಅವ್ರು 5 ವರ್ಷ ಪೂರೈಸ್ತಾರೆ ಅನ್ನೋ ನಂಬಿಕೆ ಇದೆ ಅಂತ ಹೇಳಿದ್ರು.
ಸರ್. ಆದ್ರೂ ಜನವರಿ ಕರೀತಾ ಇದ್ದಾರೆ, ಜನವರಿ ಹೋಗ್ಬೇಕು ಅಲ್ಲಿ ಸಿಎಂ.
ಹೈಕಮಾಂಡ್ ಹಲವಾರು ವಿಷಯಗಳಿಗೆ ಕರೀತಾರೆ, ಸೊ ಹೋಗಿ ಮಾತಾಡ್ಕೊಂಡ್ ಬರ್ತಾರೆ. ಈಗಿರೋ ಇಲ್ಲಿ ಏನ್ ಪರಿಸ್ಥಿತಿ ಅದನ್ನ ತಿಳಿಸ್ತಾರೆ.
5 ವರ್ಷಗಳ ಯಾವುದೇ ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ.
ನನಗೆ ನನ್ನ ಪ್ರಕಾರ ಆ ಬದಲಾವಣೆ ಈಗ ಗೊಂದಲ ಇದೆ ಇತ್ತು. ಯಾಕೆ ಅಂತಂತಂದ್ರೆ ಅವರು DCM ಅವ್ರು ಕೇಳಿದ್ರು, ತಾವು ಕೂಡ ಮುಖ್ಯಮಂತ್ರಿಗಳು ಆಗ್ಬೇಕು ಅಂತ ಹೇಳಿ. ಎಲ್ಲ ಆಕಾಂಕ್ಷಿಗಳು ಇರ್ತಾರೆ. ಸೊ ಆದ್ರೆ ಹೈಕಮಾಂಡ್ ಈ ಬಗ್ಗೆ ಅದ್ರ ಬಗ್ಗೆ ತೀರ್ಮಾನ ಮಾಡಲ್ಲ ಈಗಲೇ ಅಂತ ಹೇಳಿದ್ದಾರೆ. ಈಗ CLP ಆಯ್ಕೆ ಮಾಡ್ಬೇಕಾದ್ರೆ ಇಷ್ಟು ವರ್ಷಕ್ಕೆ ಅಷ್ಟು ವರ್ಷಕ್ಕೆ ಅಂತ ಆಯ್ಕೆ ಮಾಡೋದಿಲ್ಲ. ಯಾರು ಮುಖ್ಯಮಂತ್ರಿಗಳಾಗಬೇಕು ಅನ್ನೋದನ್ನ ಅಷ್ಟೇ ತೀರ್ಮಾನ ಮಾಡ್ತಾರೆ. CLP ನಲ್ಲಿ ಇಷ್ಟು ವರ್ಷಗಳಿಗೆ ಮಾತ್ರ ಆಗ್ಬೇಕು ಅಂತ ಯಾರು ಕೂಡ ತೀರ್ಮಾನ ಮಾಡಲ್ಲ. ಅದು ಅವರವರ ಅಭಿಪ್ರಾಯ. ಬಟ್ ಹೈಕಮಾಂಡ್ ಅಂತೂ ಸ್ಪಷ್ಟಪಡಿಸಿದೆ, ಈಗ ಸದ್ಯಕ್ಕೆ ಲೀಡರ್ಶಿಪ್ ಬದಲಾವಣೆ ಪ್ರಶ್ನೆ ಇಲ್ಲ.
ತಿರಸ್ಕಾರ ಮಾಡಿದ ಹೈಕಮಾಂಡ್. ಯತೀಂದ್ರ ಸಿದ್ದರಾಮಯ್ಯವರು 5 ವರ್ಷಗಳ ಕಾಲ ಸಿದ್ದರಾಮಯ್ಯವರು ಇರ್ತಾರೆ, ನೀವು ಏನ್ ಬಯಕೆ ಅದನ್ನು ತಿರಸ್ಕಾರ ಮಾಡಿದ ಹೈಕಮಾಂಡ್ ಅಂತ ಹೇಳಿದ್ದಾರೆ ಸರ್.
ಬಹಳ ಸಂತೋಷ, ಒಳ್ಳೇದಾಗಲಿ, ರಾಜ್ಯಕ್ಕೆ ಒಳ್ಳೇದಾಗಲಿ. ನಡೀರಿ.
ಯತೀಂದ್ರ ಸಿದ್ದರಾಮಯ್ಯವರು 5 ವರ್ಷಗಳ ಕಾಲ ಸಿದ್ದರಾಮಯ್ಯವರು ಇರ್ತಾರೆ, ನೀವು ಏನ್ ಬಯಕೆ ಅದನ್ನು ತಿರಸ್ಕಾರ ಮಾಡಿದ ಹೈಕಮಾಂಡ್ ಅಂತ ಹೇಳಿದ್ದಾರೆ ಸರ್.
ಬಹಳ ಸಂತೋಷ, ಒಳ್ಳೇದಾಗಲಿ, ರಾಜ್ಯಕ್ಕೆ ಒಳ್ಳೇದಾಗಲಿ. ನಡೀರಿ.
ಯತೀಂದ್ರ ಸಿದ್ದರಾಮಯ್ಯವರು 5 ವರ್ಷಗಳ ಕಾಲ ಸಿದ್ದರಾಮಯ್ಯವರು ಇರ್ತಾರೆ, ನೀವು ಏನ್ ಬಯಕೆ ಅದನ್ನು ತಿರಸ್ಕಾರ ಮಾಡಿದ ಹೈಕಮಾಂಡ್ ಅಂತ ಹೇಳಿದ್ದಾರೆ ಸರ್.
ಬಹಳ ಸಂತೋಷ, ಒಳ್ಳೇದಾಗಲಿ, ರಾಜ್ಯಕ್ಕೆ ಒಳ್ಳೇದಾಗಲಿ. ನಡೀರಿ.
ಯತೀಂದ್ರ ಸಿದ್ದರಾಮಯ್ಯವರು 5 ವರ್ಷಗಳ ಕಾಲ ಸಿದ್ದರಾಮಯ್ಯವರು ಇರ್ತಾರೆ, ನೀವು ಏನ್ ಬಯಕೆ ಅದನ್ನು ತಿರಸ್ಕಾರ ಮಾಡಿದ ಹೈಕಮಾಂಡ್ ಅಂತ ಹೇಳಿದ್ದಾರೆ.
ಇನ್ನು ಚನ್ನರಾಜ್ ಹಟ್ಟಿಹೊಳಿಯವರ ಪೋಸ್ಟಿಗೆ ಸಂಬಂಧಪಟ್ಟಂಗೂ ಕೂಡ ಡಾಕ್ಟರ್ ಯತೀಂದ್ರ ಮಾತಾಡಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ, ಇಂಥದ್ದೆಲ್ಲ ಅಗತ್ಯ ಇಲ್ಲ ಅಂದಿದ್ದಾರೆ. ಕ್ಷಮಿಸಿ, MLC Channaraj Hattiholi ಕೊಟ್ಟಂತ ಹೇಳಿಕೆ, ಯತೀಂದ್ರ ಹೇಳಿಕೆ, ಇದರ ಅವಶ್ಯಕತೆ ಇರಲಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ MLC. ಘೋಷಣೆ ಹಾಕಿದಂಥ, ಪೋಸ್ಟ್ ಮಾಡಿದಂಥ ಚನ್ನರಾಜ್ ಹಟ್ಟಿಹೊಳಿ ಹೇಳ್ತಾರೆ, ಯತೀಂದ್ರ ಈ ರೀತಿಯ ಹೇಳಿಕೆ ಕೊಡಬಾರ್ದು, ಈ ರೀತಿಯ ಹೇಳಿಕೆಯ ಅಗತ್ಯ ಇರಲಿಲ್ಲ ಅಂತ.
ನಾನು ಕೂಡ ನಿನ್ನೆ ಯತೀಂದ್ರ ಸಿದ್ದರಾಮಯ್ಯ ಅವರು ನೀಡಿದಂಥ ಹೇಳಿಕೆಯನ್ನು ನೋಡಿದ್ದೀನಿ ಮಾಧ್ಯಮದಲ್ಲಿ. ಈಗ ಆ ಒಂದು ಹೇಳಿಕೆಯ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. ಯಾಕಂತಂದರೆ ಈಗಾಗಲೇ ಇಬ್ಬರು ನಾಯಕರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರ್ತೀವಂತ ಅವರು ಹೇಳಿದ್ದಾರೆ. ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಂತ. ಅದ್ರ ಜೊತೆ ಎಲ್ಲ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಎಲ್ಲ ಪ್ರಮುಖ ಮುಖಂಡರು ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಮುಖ್ಯಮಂತ್ರಿ ವಿಚಾರದಲ್ಲಿ ನಾವು ಅದಕ್ಕೆ ಬದ್ಧರಾಗಿರ್ತೀವಂತ ಹೇಳಿಕೆ ಕೊಟ್ಟಾಗ ಯತೀಂದ್ರ ಸಿದ್ದರಾಮಯ್ಯ ಅವರು ನಿನ್ನೆ ಆ ಒಂದು ಹೇಳಿಕೆಯನ್ನು ಯಾವ ಒಂದು ಅದರ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. ಇನ್ನು ಹೈಕಮಾಂಡ್ ಏನು ಡಿಸಿಷನ್ ತೊಗೊಳುತ್ತೆ, ಇಬ್ಬರು ಬದ್ಧರಾಗಿರ್ತೀವಿ ಅಂತಂದಾಗ ನಾವೆಲ್ಲರೂ ಆ ಒಂದು ಸಂದೇಶಕ್ಕಾಗಿ ಕಾಯಬೇಕಾಗತ್ತೆ. ನಾನು ಕೂಡ.
ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಏನು ನಡೀತಾ ಇದೆ? ಯಾಕಂದರೆ ಅವ್ರು ಇವ್ರ ಮನೆಗೆ ಹೋದರು, ಇವ್ರು ಅವ್ರ ಮನೆಗೆ ಬಂದರು, ತಿಂಡಿ ತೀರ್ಥ ಎಲ್ಲ ಆಯಿತು. ಎಲ್ಲ ಆದಮೇಲೆ ಏನಪ್ಪ ಇದು, ಏನೋ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಎಲ್ಲವೂ ಕೂಡ ಸುಖಾಂತ್ಯ ಆಗ್ಬಿಡ್ತಲ್ಲ, ಈ ಸಿನಿಮಾ ಎಲ್ಲ ಮುಗಿದ್ಮೇಲೆ ತೆರೆ ಮೇಲೆ ಶುಭಂ ಅಂತ ಬರುತ್ತಲ್ಲ, ಆ ರೀತಿ ಆಗ್ಬಿಡ್ತಲ್ಲ ಅನ್ನುವಂಥ ಸಂದರ್ಭದಲ್ಲೇ ಮತ್ತೆ ಇಲ್ಲ, ಇದ್ಯಾವುದೂ ಕೂಡ ಅಷ್ಟು ಸುಲಭವಾಗಿ ಸಾಲ್ವ್ ಆಗುವಂಥದ್ದಲ್ಲ, ಅನ್ನುವಂಥ ಸ್ಪಷ್ಟ ಸಂದೇಶ ರವಾನೆ ಆಗಿದೆ. ಮುಖ್ಯಮಂತ್ರಿಗಳ ಮಗನೇ ಈ ಸಂದೇಶವನ್ನು ರವಾನಿಸಿದ್ದಾರೆ. ಹೌದವ್ರು ಕೇಳಿದ್ರು, ಕೇಳಿದ ಗೊಂದಲ ಆಯಿತು. ಆದರೆ ಹೈಕಮಾಂಡ್ ಮನಸ್ಸಲ್ಲಿ ಇಂಥದ್ದು ಯಾವುದೂ ಕೂಡ ಇಲ್ಲ, ಸಿದ್ದರಾಮಯ್ಯನವರೇ 5 ವರ್ಷ ಮುಂದುವರಿತಾರೆ ಅಂತ ಅವರ ಸ್ಟೇಟ್ಮೆಂಟ್. ಇದೆಲ್ಲದರ ಜೊತೆಗೆ ಅದಕ್ಕೆ DK Shivakumar ಹೇಳಿದ್ದಾರೆ, ಬಹಳ ಒಳ್ಳೆಯದು, ರಾಜ್ಯಕ್ಕೆ ತುಂಬ ಒಳ್ಳೆಯದಾಗಲಿ ಅನ್ನುವಂಥ ಪ್ರತಿಕ್ರಿಯೆ ಮಾತ್ರ ಅವ್ರು ಕೊಟ್ಟಿದ್ದಾರೆ. ಇದೆಲ್ಲದರ ಜೊತೆಗೆ ಯಾರು ಒಪ್ತಿರೋ ಬಿಡ್ತಿರೋ, ನಾವಂತೂ ಅವ್ರನ್ನ CM ಅಂತ ನಿರ್ಧಾರ ಮಾಡಾಗಿದೆ ಅನ್ನೋ ರೀತಿಯಲ್ಲಿ ಹಟ್ಟಿಹೊಳಿಯವರ ಈ ಪೋಸ್ಟ್ ಮತ್ತು ಘೋಷಣೆಗಳು ಏನು ನಡೀತಾ ಇದೆ, ಇಲ್ಲಿಂದ ಬೆಳಗಾವಿಗೆ ಹೋಗೋ ತನಕ ಎಲ್ಲವನ್ನೂ ಕೂಡ ಸರಿ ಮಾಡಿಬಿಡ್ತೀವಿ ಅಂತ ಹೈಕಮಾಂಡ್ ನಾಯಕರು ಹೇಳ್ತಾ ಇದ್ರು. ಆದರೆ ಎಲ್ಲವೂ ಕೂಡ ಸರಿ ಆಗಿಲ್ಲ. ಏನಂತೀರಿ ಪ್ರಸನ್ನ?
ಹೌದು ರಂಗನಾಥ್, ಗೊಂದಲಗಳು ಇರುವಂತದ್ದು ಅತ್ಯಂತ ಸ್ಪಷ್ಟ. ಆ ಗೊಂದಲ ಬದಲಾಗಿಲ್ಲ, ಅದರ ರೂಪ ಬದಲಾಗಿದೆ ಅಷ್ಟೇ. ಕಾಂಗ್ರೆಸ್ನ ನಾಯಕರು ಅಂದ್ರೆ ಅದರಲ್ಲಿ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಮ್ಮ ಹಳೆ ಮನೆಗೆ ಹೊಸ ಬಣ್ಣ ಹಚ್ಚಿ ಗೊಂದಲಗಳು ಇಲ್ಲ ಅನ್ನುವಂಥದ್ದನ್ನ ತೋರ್ಪಡಿಸುವಂತ ಒಂದಷ್ಟು ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಇನ್ನೂ ಕೂಡ ಅದು ಕೇವಲ ಬಣ್ಣ ಅಷ್ಟೇನೆ, ಮಳೆ ಬಂದ್ರೆ ಆ ಬಣ್ಣ ಹೋಗುತ್ತೆ ಅನ್ನುವಂಥದ್ದನ್ನ ಯತೀಂದ್ರ ಸಿದ್ದರಾಮಯ್ಯ ಮತ್ತು ಉಳಿದಂತಹ ನಾಯಕರು ನಿನ್ನೆಯಿಂದ ತೋರಿಸ್ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆ ಸ್ವಲ್ಪ ಮಟ್ಟಿಗೆ ತಿಳಿಯಾಗ್ತಿದೆ ಕೊಳ ಅನ್ನುವಂತಹ ರೀತಿಯಲ್ಲಿ ಭಾವನೆ ಬರ್ತಿದ್ದಂತಹ ಕಾಂಗ್ರೆಸ್ಗೆ ಕಲ್ಲು ಹಾಕದಂತಾಗಿದೆ. ಇದರಿಂದ ಕಾರಣಕ್ಕೋಸ್ಕರ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ಗಮನಿಸಿದ ಬಳಿಕ DK Shivakumar ಅವರ ಬೆಂಬಲಿಗ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಕೂಡ ನೇರವಾಗಿ ಟಕ್ಕರ್ ಕೊಡೋದಕ್ಕೆ ಪ್ರಾರಂಭವನ್ನ ಮಾಡಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆ ಇವತ್ತಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ನ ಗೊಂದಲಗಳನ್ನ ಮತ್ತಷ್ಟು ಜಾಸ್ತಿ ಮಾಡುವಂತಹ ನಿಟ್ಟಿನಲ್ಲಿಯೇ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಹೇಳಿ ಕೇಳಿ ಇವತ್ತು ಶಾಸಕಾಂಗ ಪಕ್ಷದ ಸಭೆ ಇದೆ. ಆ ಸಭೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನುವಂತ ತೀರ್ಮಾನ ಮಾಡುವಂತ ಪ್ರಯತ್ನಗಳನ್ನ ನಡೆಸ್ತಾ ಇದ್ರು ನಾಯಕರು. ಇಂತಹ ಸಂದರ್ಭದಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ನಿನ್ನೆ ಕೊಟ್ಟಂತಹ ಹೇಳಿಕೆಯ ಬಗ್ಗೆ DK Shivakumar ಅವರ ಆಪ್ತ ಶಾಸಕರೆಲ್ಲರೂ ಕೂಡ ಸಾಕಷ್ಟು ಬೇಸರಗೊಂಡಿದ್ದಾರೆ ಮತ್ತು ಬಹಿರಂಗವಾಗಿ ಆ ಒಂದು ಆಕ್ರೋಶವನ್ನ ಬಹಿರಂಗವಾಗಿಯೂ ಕೂಡ ಹೇಳ್ಕೊಳ್ತಾ ಇದ್ದಾರೆ. ಇವತ್ತು ಚನ್ನರಾಜ್ ಹಟ್ಟಿಹೊಳಿ ಹೇಳಿದ ಹಾಗೆ ನಿನ್ನೆ ಶಿವಗಂಗಾ ಬಸವರಾಜ್ ಅವರು ಕೂಡ ಹೇಳಿದ್ರು, ಅಂದ್ರೆ ಮುಖ್ಯಮಂತ್ರಿಯನ್ನ ನಿರ್ಧಾರ ಮಾಡುವಂತದ್ದು ಒಬ್ಬ MLC ಅಲ್ಲ ಅನ್ನುವಂತ ಮಾತನ್ನ ನೇರವಾಗಿ ಹೇಳಿದ್ರು. ಅಂದ್ರೆ ಯತೀಂದ್ರ ಸಿದ್ದರಾಮಯ್ಯ ನಿರ್ಧಾರದ ಮೇಲೆ ಯಾವುದೋ ಬೆಳವಣಿಗೆ ನಿಂತಿಲ್ಲ ಅನ್ನುವಂಥದ್ದನ್ನ ಶಿವಗಂಗಾ ಬಸವರಾಜ್, DK Shivakumar ಅವರ ಆಪ್ತ ಶಾಸಕರು ಅವರು ಹೇಳ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಗೊಂದಲಗಳನ್ನ ತಿಳಿಗೊಳಿಸುವಂತ ಒಂದು ಪ್ರಯತ್ನ ನಡೆದಿತ್ತು. ಆ ಪ್ರಯತ್ನಕ್ಕೆ ಇದೀಗ ಸ್ವತಃ ಕಾಂಗ್ರೆಸ್ನ ನಾಯಕರೇ ತಾವು ಕೊಡಲಿ ಏಟನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗ್ತಾ ಇದೆ. ಹೇಳಿ ಕೇಳಿ ವಿರೋಧ ಪಕ್ಷ ಈ ಎಲ್ಲ ಗೊಂದಲಗಳನ್ನ ಒಂದು ಅಸ್ತ್ರವಾಗಿ ಬಳಸಿಕೊಳ್ಳುತ್ತೆ ಅನ್ನುವಂಥದ್ದು ಮೊದಲೇ ಗೊತ್ತಿದೆ. ಮತ್ತು ಇವತ್ತಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ಗೆ ಈ ಡ್ಯಾಮೇಜ್ಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳದೆ ಹೋದ್ರೆ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಚರ್ಚೆ ಮಾಡೋದಕ್ಕೆ ನೀವು ಬೆಳಗಾವಿಗೆ ಬಂದು ಏನ್ ಕೊಟ್ರಿ ಕೊಡುಗೆ ಅನ್ನುವಂತ ಪ್ರಶ್ನೆ ಎದುರಾಗುತ್ತೆ. ಇದೀಗ ಕಾಂಗ್ರೆಸ್ ತನ್ನ ಪಕ್ಷದ ಆಂತರಿಕ ಗೊಂದಲಗಳನ್ನ ಈ ರೀತಿ ಬಹಿರಂಗವಾಗಿ ಹಾದಿ ಬೀದಿಯ ರಂಪದ ರೀತಿಯಲ್ಲಿ ಮಾಡ್ಕೊಂಡ್ರೆ ಅಭಿವೃದ್ಧಿಯ ವಿಚಾರದಲ್ಲಿ ಏನು ಉತ್ತರ ಕೊಡ್ತಾರೆ ಅನ್ನುವಂಥ ಸಾಕಷ್ಟು ಪ್ರಶ್ನೆಯನ್ನು ಹುಟ್ಟು ಹಾಕ್ತಾ ಇದೆ. ಇವತ್ತು ಶಾಸಕಾಂಗ ಪಕ್ಷದ ಸಭೆ ಕೂಡ ಸಂಜೆ ನಿಗದಿಯಾಗಿದೆ. ಬಹುತೇಕ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಯ ಬಳಿಕ ಒಂದಷ್ಟು ಶಾಸಕರು ಅಲ್ಲಿ ಶಾಸಕಾಂಗ ಸಭೆಯಲ್ಲೂ ಬಹಿರಂಗವಾಗಿ ಚರ್ಚೆಗೆ ವಿಷಯವನ್ನ ಕೈಗೆತ್ತಿಕೊಳ್ಳಿ ಅನ್ನುವಂತ ಒತ್ತಡವನ್ನು ಹಾಕಿದ್ರು ಕೂಡ ಆಶ್ಚರ್ಯವಿಲ್ಲ. ಇವತ್ತು ಗಮನಿಸಬಹುದು, ಚನ್ನರಾಜ ಹಟ್ಟಿಹೊಳಿಯವರ ಪೋಸ್ಟ್ ಈಗ ಅದನ್ನು ತಿದ್ದುಪಡಿ ಮಾಡುವಂತಹ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನ ಅವರು ಮಾಡಬಹುದು. ಆದ್ರೆ DK Shivakumar ಅವರು ಬೆಳಗಾವಿಗೆ ಬಂದ ತಕ್ಷಣ ಅವರ ಪರ ಮುಖ್ಯಮಂತ್ರಿ ಅನ್ನುವಂತಹ ಘೋಷಣೆಗಳಾಯ್ತು. ಮುಖ್ಯಮಂತ್ರಿಗಳನ್ನ ಸ್ವಾಗತ ಮಾಡಿದ ಚನ್ನರಾಜ್ ಹಟ್ಟಿಹೊಳಿ ಅನ್ನುವಂತಹ ಪೋಸ್ಟ್ ಕೂಡ ಬಂತು. ಈ ರೀತಿ ಕೌಂಟರ್ಗೆ ಪ್ರತಿ ಕೌಂಟರ್ ಅನ್ನುವಂತಹ ರೀತಿಯಲ್ಲಿ ಎಲ್ಲ ಪ್ರಯತ್ನಗಳು ನಡೀತಾ ಇದ್ದಾವೆ. ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿಕೆ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಎಲ್ಲ ಸುಧಾರಿಸ್ತಿದೆಯೇನೋ ಅಥವಾ ಬೆಳಗಾವಿಯ 2 ವಾರದ ಅಧಿವೇಶನದ ಕಾರಣಕ್ಕೋಸ್ಕರ ಎಲ್ಲ ಗೊಂದಲಗಳನ್ನ ತಿಳಿಗೊಳಿಸುವಂತಹ ಪ್ರಯತ್ನಗಳನ್ನ ಮೇಲ್ನೋಟಕ್ಕೆ ಮಾಡಿದೆ ಅನ್ನುವಂಥ ನಾಯಕತ್ವ ಅನ್ನುವಂಥ ರೀತಿಯಲ್ಲಿ ಬಿಂಬಿಸಲಾಗಿತ್ತು.
ಎಸ್
ಆದ್ರೆ ಈಗ ಗೊಂದಲ ಮತ್ತೆ ಹೊಸ ರೀತಿಯಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಪ್ರಾರಂಭ ಆಗಿದೆ. ಇನ್ನು 2 ವಾರಗಳ ಕಾಲ ಯಾವ ಯಾವ ರೀತಿಯ ಸಭೆ, ಡಿನ್ನರ್ಗಳು, ಪ್ರತ್ಯೇಕವಂತಹ ಚರ್ಚೆಗಳು ಬೇರೆ ಬೇರೆ ರೀತಿ ತೆರವನ್ನ ಪಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗುತ್ತೆ ರಂಗನಾಥ್.
ಎಸ್ ಎಸ್, ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ. ಬಹಳ ಅದ್ಭುತವಾದ ಮಾತನ್ನು ಹೇಳಿದ್ರಿ. ಹಳೆಯ ಮನೆಗೆ ಹೊಸ ಬಣ್ಣ ಹಚ್ಚಿದ ತಕ್ಷಣ ಎಲ್ಲವೂ ಕೂಡ ಸರಿಯಾಗತ್ತಾ? ಈ ಸೋರುತಿಹುದು ಮನೆಯ ಮಾಳಿಗೆ ಇದೆಯಲ್ಲ, ಅದನ್ನು ಬದಲಾಯಿಸಬೇಕು. ಕರಗುತ್ತಿಹುದು ಮನೆಯ ಬಣ್ಣವು ಅಂತ ಅಂಥ ಒಂದು ಸ್ಥಿತಿ. ಈಗೆಲ್ಲವೂ ಕೂಡ ಹೆಂಗೊತ್ತಾ, ಬಣ್ಣ ಬಯಲಾಗ್ತಾ ಇದೆ, ಬಣ್ಣ ಕೆಳಗಡೆ ಇಳಿತಾ ಇದೆ.